ಓಕೆ ಗೈಸ್, ಸೊ ಇಲ್ಲಿ ನೋಡ್ಬೋದು ಲಚ್ಚು ಹೇಗೆ ಕಾಣಿಸ್ತಿದ್ದಾಳೆ ಅಂತ. ಸಖತ್ತಾಗಳೆ, ಸುಮ್ಮನೆ ನಗ್ತಾಳೆ.
ಕಾಪಿ ರೈಟ್ಸ್ ಬರುತ್ತೆ.
ಹೇಳು. ಮೂತಿ ನೋಡಿ ಫ್ರೆಂಡ್ಸ್, ಇವಳು ಮೂತಿ ನೋಡಿ ಹೆಂಗಿದೆ ಅಂತ.
ಏನು ಹೇಳ್ತಾ ಇದ್ದಾನೆ, ಏನೋ ಹೇಳ್ತಾ ಇದ್ದೆ.
ಬಿಂಕದ ಸಿಂಗಾರಿ ಮೈಂಡ್ ನೀ ಕಾಂಪ್ಲಿಮೆಂಟ್ರಿಯಾಗಿ ಏನು ತಗೊಂಡಿದ್ಯಾ ಹೇಳು? ಓಕೆ ಫ್ರೆಂಡ್ಸ್, ಹೊರಟ್ವಿ ನಾವು. ಆ್ಯಂಡ್ ಇಲ್ಲಿದ್ದೆ ನೋಡಿ ನಮ್ಮ ಲಗೇಜ್. ಲಗೇಜ್ ಅಂತೂ ಬೆಜ್ಜಾನಿದೆ. ಅಲ್ಲಿ ಹಿಂದೆಗಡೆ ನೋಡಿದ್ರೆ ಫುಲ್ ಲಗೇಜ್ ತುಂಬ್ಕೊಂಡ್ಬಿಟ್ಟಿದೆ. ಆ್ಯಂಡ್ ನನ್ನ ಅವತಾರ ನೋಡಿ ಹೆಂಗೆ ಕಾಣಿಸ್ತಾ ಇದ್ದೀನಿ ನಾನು ಅಂತ. ಹೇಗೆ ಕಾಣಿಸ್ತಾ ಇದ್ದೀನಿ? ಫುಲ್ ಸುಸ್ತಾಗ್ಬಿಟ್ಟಿದ್ದೀನಿ ಅಲ್ವಾ? ಸಾಕಾಯಿತು. ನಿನ್ನೆ ಮಧ್ಯಾಹ್ನ ಹೊರಡಬೇಕಿತ್ತು ನಾನು, ಇವತ್ತು ಮಧ್ಯಾಹ್ನ ಹೊರಡ್ತಾ ಇದ್ದೀನಿ. ಆ್ಯಂಡ್ ನಾಳೆ ಬೆಳಗ್ಗೆನೇ ನಾವು ಮಂಡ್ಯಕ್ಕೆ ರೀಚ್ ಆಗಬೇಕು. ನಾಡಿದ್ದೇ ರಿಸೆಪ್ಷನ್ನು. ಇನ್ನೂ ರಿಸೆಪ್ಷನ್ ಬಟ್ಟೆ ತೊಗೊಂಡಿಲ್ಲ ಫ್ರೆಂಡ್ಸ್. ನಾನು ತೊಗೊಂಡಿಲ್ಲ, ನನ್ನ ಗಂಡ ಪುಣ್ಯಾತ್ಮನೂ ತೊಗೊಂಡಿಲ್ಲ, ಇಬ್ಬರು ತೊಗೊಂಡಿಲ್ಲ ನಾವು. ಆ್ಯಕ್ಚುಲಿ ಅವರು ಬಂದ್ಬಿಟ್ಟು ನಮ್ಮ ರಿಸೆಪ್ಷನ್ದೇ ಬ್ಲೇಸರ್ ಮತ್ತು ಒಳಗಡೆ ಶರ್ಟ್ ಅದೆಲ್ಲ ಬೇರೆ ತಗೋತೀನಿ ಅಂತಂದ್ರು. ಬ್ಲೇಸರ್ ಮಾತ್ರ ನಮ್ಮ ರಿಸೆಪ್ಷನಲ್ಲಿ ಹಾಕೊಂಡಿದ್ನೇ ಹಾಕೋತೀನಿ ಅಂದರು. ಸೊ ನನಗಂತೂ ನಾನು ರಿಸೆಪ್ಷನಲ್ಲಿ ಏನು ಹಾಕೊತೀನಿ ಅಂತ ಇದುವರೆಗೂ ನನಗೆ ಗೊತ್ತಾಗ್ತಾ ಇಲ್ಲ. ಶಾರದಾಕನು ಇವಾಗ ಕಾಲ್ ಮಾಡಿತ್ತು, ಜಾನ್ವಿ ಯಾವಾಗ ಹೋಗ್ತೀಯಾ ನೀನು, ಯಾವಾಗ ತಗೋತೀಯ ಅಂತ. ನನ್ನ ತಂಗೀರ್ ಫೋನ್ ಮಾಡ್ತಾ ಇದ್ದಾರೆ, ಅಕ್ಕ ಏನೇ ಯಾವಾಗಲೇ ತಗೋತೀಯಾ ನೀನು ಅಂತ. ನನಗೂ ಗೊತ್ತಿಲ್ಲ ನಾನು ಯಾವಾಗ ತಗೋತೀನಿ ಅಂತ. ನನ್ಗೆ ಏನು ಹಾಕೊತೀನಿ ಅಂತ ನನ್ಗೆ ಇವಾಗ ಸೀರಿಯಸ್ಲಿ ಒಂದು ದೊಡ್ಡ ಕ್ವೆಶನ್ ಮಾರ್ಕ್ ಆಗ್ಬಿಟ್ಟಿದೆ. ಇವಾಗ ಇವರೆಲ್ಲರನ್ನೂ ಮನೇಲಿ ಎತ್ತಾಕ್ಬಿಟ್ಟು ಹೋಗ್ಬಿಟ್ಟು ನೋಡ್ಕೊಂಡು ತೊಗೊಂಡು ಬರ್ತೀನಿ, ಏನಾದರೂ ಒಂದು ಸೆಲೆಕ್ಟ್ ಮಾಡ್ಕೊಂಡು ಬರ್ತೀನಿ. ಸೊ ಬನ್ನಿ ಗೈಸ್, ಹೋಗೋಣ ಇವಾಗ. ಆ್ಯಂಡ್ ಇವಾಗ ಹೋಗ್ತಾ ನೋಡೋಣ ಏನೇನಾಗುತ್ತೆ. ಪ್ರತಿಯೊಂದೂ ಈ ವಿಡಿಯೋನಲ್ಲಿ ಶೇರ್ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ಎಸ್, ಬನ್ನಿ ಹೋಗೋಣ.
ಸೊ ವಿಡಿಯೋ ಕಂಪ್ಲೀಟಾಗಿ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಒಂದು ಹೇಳೋಕ್ಕೆ ಇಷ್ಟಪಡೋದು ಏನಪ್ಪ ಅಂದರೆ, ಇದು ಬರೀ ಶಾಪಿಂಗ್ ಶಾಪಿಂಗ್ ಅಂತ ಅನ್ಕೋಬೇಡಿ. ತುಂಬ ಯೂಸ್ಫುಲ್ ಆಗಿರುವಂಥ ವಿಡಿಯೋ, because ತುಂಬ ಜನಕ್ಕೆ ಇದು ಯೂಸ್ಫುಲ್ ಆಗುತ್ತೆ. ಯಾವುದೇ ನಿಮ್ಮ ಮನೇಲಿ ಫಂಕ್ಷನ್ಸ್ ಆಗಿರಲಿ, ಮದುವೆ ಅಥವಾ ಬೇರೆ ಏನೇ ಒಂದು ಫಂಕ್ಷನ್ಗಾಗಿರಲಿ, ನೀವು ರೆಂಟ್ ಮಾಡಬೇಕು ಅಂದರೆ ನಿಮಗೆ ಅಷ್ಟು ದುಡ್ಡು ಖರ್ಚು ಮಾಡೋಕ್ಕೆ ಇಷ್ಟ ಇಲ್ಲ, ರೆಂಟ್ ಮಾಡಬೇಕು ಅಂತಂದರೆ ಇದೊಂದು ಒಳ್ಳೆ ಪ್ಲೇಸ್ ಅಂತಲೇ ನನಗೆ ಒಂದು ಪರ್ಸ್ನಲ್ ಸಜೆಷನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇರೋದು. ಕೊಲ್ಯಾಬ್ರೇಷನ್ ಏನಿಲ್ಲ, ಪರ್ಸ್ನಲಾಗಿ ನಾನು ಹೇಳ್ತಾ ಇರೋದು. ಸೊ ಮಮ್ಮಿಗೂ ಕೂಡ ಅಷ್ಟೇ ಈ ಒಂದು ಜಾಗ ತುಂಬಾ ಇಷ್ಟ ಆಯಿತು. Because ಅವ್ರ ಬಟ್ಟೆಗಳೆಲ್ಲ ತುಂಬ ನೀಟಾಗಿ ಡ್ರೈ ಕ್ಲೀನ್ ಮಾಡಿ ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಒಂದು ಸ್ವಲ್ಪನೂ ದಾರ ಬಂದಿರೋ ಥರ ಅಲ್ಲ. ನಂಗೆ ಅದೆಲ್ಲ ತುಂಬ ಜಾಸ್ತಿ ಇಷ್ಟ ಆಯಿತು. ಆ್ಯಂಡ್ ಈ ಒಂದು ಡ್ರೆಸ್ ಕೂಡ ಅಷ್ಟೇ, I mean ಈ ಒಂದು ಲೆಹೆಂಗಾ ಕೂಡ ಅಷ್ಟೇ ತುಂಬಾ ಸಖತ್ತಾಗಿದೆ ಗೈಸ್. ಇದು ಕ್ಯಾಮ್ರಾದಲ್ಲಿ ನೋಡೋದಕ್ಕಿಂತ ರಿಯಲಿ ನೋಡೋದಕ್ಕೆ ಇನ್ನಷ್ಟು ತುಂಬಾ ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ಸೊ ಇದೆಲ್ಲ ಬಂದ್ಬಿಟ್ಟು ಅವರ ಎತ್ನಿಕ್ ಲೈಕ್ ಕಂಪ್ಲೀಟಾಗಿ ಟ್ರೆಡಿಷ್ನಲ್ ಲೆಹೆಂಗಾ ಕಲೆಕ್ಷನ್ಸ್ ಹಾಗೂ ಬ್ಲೌಸ್ ಕೂಡ ಇದೆ ಇವ್ರ ಹತ್ರ ರೆಂಟಿಗೆ. ಮತ್ತು ಕೆಲವೊಂದು ಕ್ಲೈಂಟ್ಸ್ ಬ್ಲೌಸಸ್ ಕೂಡ ಇತ್ತು. ಸೊ ಎಲ್ಲ ತುಂಬ ವರ್ಕ್ಸ್ ಎಲ್ಲ ಕೂಡ ಅಷ್ಟೇ, ನಾವು ರೆಗ್ಯುಲರಾಗಿ ವರ್ಕ್ ಮಾಡೋದಕ್ಕೂ ಮತ್ತು ಇವರ ವರ್ಕ್ಗೂ ಸ್ವಲ್ಪ ಡಿಫ್ರೆನ್ಸ್ ಇದೆ ಅಂತ ನನಗನ್ನಿಸ್ತು. Because ಇವ್ರ ವರ್ಕಲ್ಲಿ ಆ ಒಂದು ಫಿನಿಶಿಂಗ್ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಈ ಒಂದು ರೆಡ್ ಗೌನ್ ಕೂಡ ಅಷ್ಟೇ ತುಂಬಾ ಸಖತ್ತಾಗಿತ್ತು. ಸೊ ಗೈಸ್, ನಾನು ಇದರಲ್ಲಿ ಏನು ನಿಮಗೆ ಹೇಳ್ತಾ ಇದ್ದೀನಿ ಅಂದರೆ, if by chance ನೀವು ರೆಂಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಒಂದು ಒಳ್ಳೆ ಆಪ್ಷನ್. ನನ್ನಿಂದ ಎಷ್ಟಾಗುತ್ತೋ ಅಷ್ಟು ಆಪ್ಷನ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಅದಕ್ಕೆ ಒಂದು ಸ್ವಲ್ಪ ರೆಸ್ಪೆಕ್ಟ್ ಕೊಟ್ಬಿಟ್ಟು ವೀಡಿಯೋಸ್ನ ಕಂಪ್ಲೀಟಾಗಿ ನೋಡಿ. ನನಗೊತ್ತು ನೀವು ಪ್ರತಿಯೊಬ್ಬರು ತುಂಬಾ ಪ್ರೀತಿ ಕೊಡ್ತಾ ಇದ್ದೀರಾ, ತುಂಬ ಇಷ್ಟಪಡ್ತೀರಾ ಅಂತ. ಕೆಲವೊಬ್ಬರು ಇದ್ದಾರೆ ತುಂಬ ನೆಗೆಟಿವ್ ಕಾಮೆಂಟ್ಸ್ ಕೂಡ ಮಾಡ್ತೀರಾ, ಏನೂ ಮಾಡೋಕ್ಕಾಗಲ್ಲ. ಪ್ರಾಬ್ಲಿ ನಿಮಗೆ ಆ ಥರ ನೆಗೆಟಿವ್ ಕಾಮೆಂಟ್ಸ್ ಮಾಡಿದ್ರೇ ಖುಷಿಯಾಗುತ್ತೋ ಏನೋ ಅಂತ ಅನಿಸುತ್ತೆ. ಸೊ ನಾನೇನು ತಲೆ ಕೆಡಿಸ್ಕೊಳ್ಳಲ್ಲ. ನನಗೆ ತುಂಬ ಬೇಜಾರಾಗ್ತಿದೆ ಅಥವಾ ನನಗೆ ಆ ನೆಗೆಟಿವ್ ಕಾಮೆಂಟ್ ತೊಗೊಳಕ್ಕೆ ಇಷ್ಟ ಇಲ್ಲ ಅಂದರೆ ನಾನು ಡೈರೆಕ್ಟ್ಲಿ ಡಿಲೀಟ್ ಮಾಡ್ತೀನಿ. ಸೊ ನಿಮ್ಮ ಇಷ್ಟ, ನೀವು ನೆಗೆಟಿವ್ ಕಾಮೆಂಟ್ಸ್ ಮಾಡಿದ್ರೆ ಮಾಡ್ಕೊಳ್ಳಿ. ಮದುವೆ ವೀಡಿಯೋಸ್ ನೆಕ್ಸ್ಟ್ ವೀಡಿಯೋಯಿಂದ ಮದುವೆ ವೀಡಿಯೋ ಸ್ಟಾರ್ಟ್ ಆಗುತ್ತೆ. ಸೊ ಇದು ಬಂದ್ಬಿಟ್ಟು ಫೈನಲ್, ಅಂದರೆ ತುಂಬ ಜನ ರಿಸೆಪ್ಷನ್ಗೆ ಯಾವ ಬಟ್ಟೆ ತಗೊಂಡ್ರಿ ಅನ್ನೋದನ್ನ ಕೇಳ್ತಾನೆ ಇದ್ರಿ, ಅದಕ್ಕೇ ಇದನ್ನು ಈ ವಿಡಿಯೋನ ಈ ಮುಂಚೆನೇ ಶೇರ್ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಇವಾಗ ಕಾರ್ತಿಕ್ ಮಾಸ ಮುಗಿಯೋದ್ರಲ್ಲಿ ನಾನು ಸ್ವಲ್ಪ ದಿವಸ ಇದೆ, ತುಂಬ ಫಂಕ್ಷನ್ಸ್ಗಳೆಲ್ಲ ಇದ್ದಾವೆ. ಸೊ ಗೈಸ್, ವೀಡಿಯೋನ ಕಂಪ್ಲೀಟ್ ರಾ ಆಗಿ ಇಡ್ತೀನಿ. ಸೊ ನೋಡಿ, ನಿಮಗೇನೆ ಪ್ರೈಸಸ್ ಎಲ್ಲ ಕೂಡ ಪ್ರತಿಯೊಂದು ಈ ಒಂದು ವಿಡಿಯೋನಲ್ಲೇ ಹೇಳ್ತೀನಿ. ಸೊ ನಿಮಗೆ ಒಂದು ಕಂಪ್ಲೀಟ್ ಐಡಿಯಾ ಸಿಗುತ್ತೆ ಇದರಿಂದ.
ಹೇ ಗೈಸ್, ಸೊ ಇವಾಗ ನಾವು ಆಂತರ್ಯಾಗಿ ಬಂದಿದ್ದೀವಿ. ನಾನು ಹಾಗೂ ಮಮ್ಮಿ ಇಬ್ಬರು ಬಂದಿದ್ದೀವಿ. ಆ್ಯಂಡ್ ಇಲ್ಲಿ ಕಲೆಕ್ಷನ್ಸ್ ನೋಡಿದ್ವಿ. ಸೊ ಟ್ರೆಡಿಷ್ನಲ್ ವೇರಲ್ಲಿ ಕೂಡ ಒಳ್ಳೆ ಕಲೆಕ್ಷನ್ಸ್ ಇದೆ. ಮತ್ತು ಈ ಥರ ಲೈಕ್ ಏನು ಇಂಡೋ ವೆಸ್ಟರ್ನ್ ಇದರಲ್ಲೂ ಕೂಡ ಅಷ್ಟೇ ತುಂಬ ಒಳ್ಳೆ ಕಲೆಕ್ಷನ್ಸ್ ಇದೆ. ಸೊ ಇದರಲ್ಲಿ ನಾನೊಂದು ಎರಡು ಚೂಸ್ ಮಾಡಿದ್ದೀನಿ, ಎರಡು ಟ್ರಯಲ್ ಮಾಡ್ಬೋದು. ಸೊ ಅದಕ್ಕೆ ಎರಡು ಚೂಸ್ ಮಾಡಿದ್ದೀನಿ, ಅದರಲ್ಲಿ ಯಾವ್ದು ಚೆನ್ನಾಗಿ ಕಾಣುತ್ತೆ ಅದನ್ನು ನೋಡಬೇಕು. ಸೊ ಬನ್ನಿ, ಫಸ್ಟ್ ಇವಾಗ ಟ್ರಯಲ್ ನೋಡ್ಬಿಡ್ತೀನಿ. ಮಮ್ಮಿ, ನಿಂಗೆ ಯಾವ್ದು ಜಾಸ್ತಿ ಇಷ್ಟ ಆಗಿದ್ದು? ಮಮ್ಮಿಗೆ ಅದು ಪಿಂಕ್. ನಂದುಗೆ ವೀಡಿಯೋ ಕಾಲ್ ಮಾಡಿದೆ, ಅವ್ರಿಗೂ ಪಿಂಕ್. ಮತ್ತು ಶಾರದಾಕಂಗೆ ವೀಡಿಯೋ ಕಾಲ್ ಮಾಡಿದೆ, ಅವರು ಪಿಂಕೇ ಹೇಳಿದ್ದು. ನೋಡೋಣ, ಎರಡು ಟ್ರಯಲ್ ಮಾಡೋಣ, ಆಮೇಲೆ ಡಿಸೈಡ್ ಮಾಡೋಣ, ಓಕೆನಾ? ಬನ್ನಿ.
ಸೊ ನಾನು ಬೇಸಿಕಲಿ ಮೂರನ್ನ ಶಾರ್ಟ್ ಲಿಸ್ಟ್ ಮಾಡಿದ್ದೆ. ಒಂದು ಬಂದು ಈ ಥರ ಯೆಲ್ಲೋ ಮತ್ತು ಬ್ಲೂನಲ್ಲಿ, ಇನ್ನೊಂದು ಬಂದು ಒಂಥರ ಲ್ಯಾವೆಂಡರ್ ಹಾಗೂ ರೆಡ್ಡಿಶ್ ಆ ಥರ ಶೇಡಲ್ಲಿ, ಆ್ಯಂಡ್ ಇನ್ನೊಂದು ಬಂದುಬಿಟ್ಟು ಗ್ರೀನ್ ಶೇಡ್, ಗ್ರೀನ್ ಮತ್ತು ಲೈಟ್ ಗ್ರೀನ್ ಈ ಥರ ಶೇಡಲ್ಲಿ ಶಾರ್ಟ್ ಲಿಸ್ಟ್ ಮಾಡಿದ್ದೆ. ಸೊ ಇದರಲ್ಲಿ ಹಾಕಿ ನೋಡೋಣ ಯಾವುದು ತುಂಬ ಚೆನ್ನಾಗಿ ಕಾಣಿಸುತ್ತೋ ಅದನ್ನು ತಗೊಳ್ಳೋಣ ಅಂತ ಅಂದ್ಕೊಂಡಿದ್ದು. ಆ್ಯಂಡ್ ಇದು ಕೂಡ ಅಷ್ಟೇ ತುಂಬಾ ಸಖತ್ತಾಗಿ ಕಾಣಿಸ್ತಾ ಇತ್ತು. ಬ್ಲೌಸ್ ಎಲ್ಲ ಸಖತ್ತಾಗಿ ಹೊಲ್ದಿದ್ದಾರೆ ಅದರದ್ದು.
ತಕ್ಕೊಡ್ಬೇಕಾ ಕ್ಲಿಪ್ಪಿಂಗ್ಸ್ ಏನಾದರೂ?
ಸೋನು, ಹಿಂಗೆ ತೆಗಿಲಾ?
ಬೇಡ ಮಮ್ಮಿ, ಹಿಂಗೆ ತೆಗಿಬೇಕು ನೀನು.
ಹಿಂಗೆ ತೆಗಿಬೇಕಾ?
ಇಲ್ಲ, ಅವ್ರು ಕೊಡ್ಲಾ? ಆ್ಯಕ್ಚುಲಿ ಇದ್ಮೇಲೆ ನಿಂತ್ಕೊಂಡೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಇಷ್ಟುದ್ದ ಇರಬೇಕಿತ್ತು ನಾನು.
ಅಲ್ವಾ? ಚೆನ್ನಾಗಿ ಕಾಣಿಸ್ತಾ ಇದೆ.
ಸೊ ಗೈಸ್, ನಾನು ಟ್ರೈ ಮಾಡಿದಂಥ ಫಸ್ಟ್ ಲೆಹೆಂಗಾ ಬಂದು ಇದು. ಇದು ಬಂದು ಪೀಚ್ ವಿತ್ ಗ್ರೀನ್ ಕಲರಲ್ಲಿತ್ತು. ಇದ್ರದ್ದು ದುಪ್ಪಟ್ಟ ನನಗೆ ಅಷ್ಟು ಗ್ರ್ಯಾಂಡ್ ಅಂತ ಅನ್ನಿಸ್ಲಿಲ್ಲ. ಅದು ಬಿಟ್ಟರೆ ಲೆಹೆಂಗಾ ಎಲ್ಲ ತುಂಬಾ ಚೆನ್ನಾಗಿತ್ತು. ಬ್ಲೌಸ್ ಕೂಡ ಅಷ್ಟೇ ತುಂಬ ಸಖತ್ತಾಗೇ ಹೊಲಿದಿದ್ರು. ಬಟ್ ನೋಡೋಣ, because ನನಗೆ ನನ್ನ ಮುಹೂರ್ತದ್ದು ಕೂಡ ಗ್ರೀನ್ ಸ್ಯಾರಿನೇ ಇರೋದ್ರಿಂದ ನಾನು ಇದನ್ನು ಆಪ್ಷನಲ್ ಆಗಿಟ್ಟಿದ್ದೆ. ಇದನ್ನ ನೋಡೋಣ, ಥರ್ಡ್ ಆಪ್ಷನ್ ಆಗಿಡೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಫಿಟ್ಟಿಂಗ್ಸ್ ಎಲ್ಲ ಮಾತ್ರ ಸಖತ್ತಾಗಿತ್ತು. ಲೈಕ್ ಲಿಟ್ರಲಿ ನನ್ನ ಮೈ ಅಳತೆ ತೊಗೊಂಡು ಬ್ಲೌಸ್ನ ಹೊಲಿದಿದ್ದಾರೇನೋ ಅನ್ನೋ ಥರ ಫೀಲ್ ಆಗ್ತಿತ್ತು. ಅಷ್ಟು ಸಖತ್ ಫಿಟ್ಟಿಂಗ್ ಅಂತಲೇ ಹೇಳ್ಬೋದು. ಗೊತ್ತಿಲ್ಲ ಅದು ಹೇಗೆ ಬೈ ಚಾನ್ಸ್ ಆಗೋ ಏನೋ ಗೊತ್ತಿಲ್ಲ. ಬಟ್ ನಾನು ಹಾಕ್ಕೊಂಡಿದ್ದಂಥ ಎರಡು ಲೆಹೆಂಗಾದು ಪರ್ಫೆಕ್ಟ್ ಫಿಟ್ಟಿಂಗ್ ಇತ್ತು. ಒಂದು ಮಾತ್ರ ನನಗೆ ಒಂದು ಸ್ವಲ್ಪ ಟೈಟ್ ಆಗ್ತಿತ್ತು. ಅದನ್ನು ಲೂಸ್ ಮಾಡಿ ಮತ್ತೆ ಅದನ್ನು ಟ್ರಯಲ್ ಮಾಡಿದೆ. ಅದೇಂತಕ್ಕೆ ಅಂತ ಮುಂದೆ ನಾನು ನಿಮಗೆ ಹೇಳ್ತೀನಿ. ಸೊ ಎಸ್, ಇದು ಬಂದು ಫಸ್ಟ್ ಲೆಹೆಂಗಾ ನಾನು ಟ್ರೈ ಮಾಡಿದ್ದು. ಅದಾದಮೇಲೆ ಮಮ್ಮಿಗೆ ಇದು ಕೂಡ ಜಾಸ್ತಿ ಇಷ್ಟ ಆಯಿತು. ಇದಾದಮೇಲೆ ಇನ್ನೊಂದು ಕೂಡ ಟ್ರೈ ಮಾಡಿದೆ. ಸೊ ಗ್ರೀನ್ ಆದಮೇಲೆ ಇನ್ನೊಂದು ಪಿಂಕ್ನ ಕೂಡ ಟ್ರೈ ಮಾಡಿದೆ. ಅದು ನಾನು ನಿಮಗೆ ತೋರಿಸ್ತೀನಿ ಮುಂದೆ. ಬಟ್ ಅದಕ್ಕಿಂತ ಮುಂಚೆ ಕೆಲವೊಂದು ಈ ಥರ ವೆಸ್ಟರ್ನ್ ಲೆಹೆಂಗಾಸ್ನ ಕೂಡ ನೋಡ್ತಾ ಇದ್ದೆ. ಅಂದರೆ ಸ್ವಲ್ಪ ನಾರ್ತ್ ಇಂಡಿಯನ್ ಲೆಹೆಂಗಾಸ್ ಥರ ಬರುತ್ತಲ್ಲ ಆ ಥರ. ಬಟ್ ನನಗೇನಪ್ಪ ಅಂದರೆ ನಾನು ಗೋಲ್ಡ್ ಜ್ಯುವೆಲ್ರೀಸ್ ಹಾಕ್ಕೋಬೇಕು ಅಂತ ಇತ್ತು. ಸೊ ಗೋಲ್ಡ್ ಜ್ಯುವೆಲ್ರೀಸ್ಗೆ ನಮ್ಮ ಈ ಥರ ಟ್ರೆಡಿಷ್ನಲ್ ಲೆಹೆಂಗಾಸೇ ತುಂಬ ಚೆನ್ನಾಗಿ ಕಾಣಿಸಿದ್ದು. ಇದರಲ್ಲಿ ನಾನು ಗೋಲ್ಡ್ ಜ್ಯುವೆಲ್ರೀಸ್ ಹಾಕೊಳ್ಳೋಕ್ಕಾಗಲ್ಲ. ಇದರಲ್ಲಿ ಅಂದರೆ ಕುಂದನ್ ವರ್ಕ್ ಜ್ಯುವೆಲ್ರಿ ಆ ಥರ ಹಾಕ್ಕೋಬೇಕಾಗುತ್ತೆ. ಸೊ ನಂಗೆ ಅದು ಹಾಕೋಕ್ಕೆ ಅಷ್ಟು ಇಷ್ಟ ಇರಲಿಲ್ಲ. ನನಗೆ ಏನಪ್ಪ ಅಂದರೆ ನಾನು ಗೋಲ್ಡ್ ಜ್ಯುವೆಲ್ರೀಸ್ ಹಾಕ್ಕೋಬೇಕು, ಅದ್ರ ತಕ್ಕನಾಗಿ ನಾನು ಲೆಹೆಂಗಾ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಹಾಗೂ ಗೈಸ್, ಇಲ್ಲಿ ಬಂದು ಈ ಥರ ಮೆಟರ್ನಿಟಿ ಶೂಟ್ಸ್ಗೆಲ್ಲನೂ ಕೂಡ ಗೌನ್ಸ್ ಎಲ್ಲ ಕೂಡ ಇದೆ. ಸೊ ಪ್ರೀ ವೆಡ್ಡಿಂಗ್ ಶೂಟ್ಸ್ಗೆಲ್ಲ ಕೂಡ ಗೌನ್ಸ್ ಎಲ್ಲ ಇದೆ. ಸೊ ನೀವು ಅದನ್ನು ಕೂಡ ನೋಡ್ಬೋದು. ಆ್ಯಂಡ್ ನನಗೆ ಮಾತ್ರ ಈ ಒಂದು ಪೀಕಾಕ್ ಲೆಹೆಂಗಾ ಸಖತ್ತಾಗಿದೆ ಗೈಸ್. ನಂಗೆ ತುಂಬ ಜಾಸ್ತಿ ಇಷ್ಟ ಆಯಿತು. ಅದು ಕಲರ್ ಎಲ್ಲ ಸಖತ್ತಾಗಿದೆ.
ಸೊ ಗೈಸ್, ಇದು ಬಂದು ನನ್ನ ಫಸ್ಟ್ ಟ್ರಯಲ್ ಮಾಡಿದಂಥ ಔಟ್ಫಿಟ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ನನಗೂ ಸಖತ್ ಇಷ್ಟ ಆಯಿತು. ನೋಡ್ಬೋದು ನೀವು, ಕೆಳಗಡೆ ಲೆಹಂಗಾ ಒಂಚೂರು ಇದೆ, because ನಾನೇ ಕುಳ್ಳಿ ಒಂದು ಸ್ವಲ್ಪ, ಅದಕ್ಕೇ. ಅದಲ್ದಂತೆ ಇದೆಲ್ಲ ಚೆನ್ನಾಗಿದೆ. ಒಂದು ಸೆಕೆಂಡ್ ಇರಿ. ನೋಡಿ, ಬ್ಲೌಸ್ ಫಿಟ್ಟಿಂಗ್ ಎಲ್ಲ ಸಖತ್ತಾಗಿ ಬಂದಿದೆ. ಸೊ ಎಸ್, ದಪ್ಪ ಕಾಣಿಸ್ತಾ ಇದ್ದೀನಿ ಮಮ್ಮಿ ನಾನು ಇದರಲ್ಲಿ?
ಬಾ, ಇದೆಲ್ಲ ಆಯ್ತೈತೆ.
ಪರವಾಗಿಲ್ಲ, ಆಗಲಿ. ಹೇಳು ಏನಾದರೂ ಮಮ್ಮಿ, ಚೆನ್ನಾಗಿ ಕಾಣಿಸ್ತದೆ. ಬ್ಯಾಕ್ಗ್ರೌಂಡ್ ವಾಯ್ಸ್ ಬರುತ್ತೆ ತಾನೇ?
ಸೂಪರಾಗಿ ಕಾಣಿಸ್ತೈತೆ.
ಸೂಪರಾಗಿ ಕಾಣಿಸ್ತಾ ಇದೆಯಾ?
ಇದೇ ತಗೊಂಬಿಡು.
ನನಗೂ ಇದೆ ಇಷ್ಟ ಆಯಿತು, ಚೆನ್ನಾಗಿ ಕಾಣಿಸ್ತಿದೆ ತುಂಬ, ಅಲ್ವಾ?
ಹ್ಞೂ.
ಮತ್ತು ನನ್ನ ಹೈಟ್ಗೆ ಇದೆ ಸ್ವಲ್ಪ ಸ್ವಲ್ಪ ಪ್ರಾಪರ್ ಆಗಿದೆ.
ಫಿಟ್ಟಿಂಗ್ ಎಲ್ಲ ಕರೆಕ್ಟ್.
ಹಾಂ, ಫಿಟ್ಟಿಂಗ್ ಎಲ್ಲ ಪರ್ಫೆಕ್ಟ್ ಆಗಿದೆ. ಸ್ವಲ್ಪ ಇದು ಸ್ಲೀವ್ಸ್ ಹತ್ರ ಒಂದು ಸ್ವಲ್ಪ ಅಷ್ಟೇ.
ಚೆನ್ನಾಗೈತೆ. ರೌಂಡ್ ಹೊಡಿ.
Nice.
Super.
Thank you.
Off ಮಾಡಲಾ?
ಹಾಂ.
ಸೊ ಇವತ್ತು ನನ್ನ ಕ್ಯಾಮ್ರಾ ಮ್ಯಾನ್ ಬಂದು ಮಮ್ಮಿ, ಕ್ಯಾಮ್ರಾ ವುಮೆನ್. ಸೊ ನಮ್ಮಮ್ಮನೇ ಎಲ್ಲ ಫುಲ್ ಶೂಟ್ ಮಾಡಿಕೊಟ್ಟಿರೋದು ನನಗೆ. ಹೇಗೆ ಮಾಡಿದ್ದಾರೆ ಕಾಮೆಂಟ್ ಮಾಡಿ. ಸೊ ಗೈಸ್, ನಾನು ಸೆಕೆಂಡ್ ಹಾಕಿದ್ದಂಥ ಲೆಹೆಂಗಾ ಬಂದು ಇದು ಬಂದು lavender with reddish pink colour, ಆ ಥರ ಎಲ್ಲ ಪಿಂಕ್, ರೆಡ್ ಹಾಗೂ ಲ್ಯಾವೆಂಡರ್ ಈ ಮೂರು ಕಲರು ಮಿಕ್ಸ್ ಆಗಿರುವಂಥ ಒಂದು ಲೆಹೆಂಗಾ. ಸೊ ಇದು ಬಂದು ಟೋಟಲ್ ಫ್ರೆಶ್ ಪೀಸ್. ಅವಾಗ ಜಸ್ಟ್ ಅವ್ರು ಅಂದರೆ ಸ್ಟಿಚ್ ಮಾಡಿ ಮ್ಯಾನಿಕ್ಯೂನ್ಗೆ ಹಾಕಿರೋದು, ಯಾರೂ ಇನ್ನೂ ಯೂಸ್ ಮಾಡಿರಲಿಲ್ಲ ಇದನ್ನ, ಅಂದರೆ ಯಾರೂ ಇನ್ನೂ ರೆಂಟ್ ಮಾಡಿರಲಿಲ್ಲ. ಸೊ ನನಗೆ ಇನ್ನೊಂದೇನಪ್ಪ ಅಂದರೆ ಸಖತ್ ಖುಷಿ ಆಯಿತು, ಓಕೆ ಫ್ರೆಶ್ ಪೀಸೇ ಸಿಕ್ತಲ್ಲ, ಯಾರೂ ಇನ್ನೂ ರೆಂಟ್ ಮಾಡಿಲ್ಲ, ನಾನೇ ಫಸ್ಟ್ ಇದನ್ನು ರೆಂಟ್ ಮಾಡ್ತಾ ಇರೋದಾಗಿರೋದ್ರಿಂದ ಏನು ಲೈಕ್ ಲಿಟ್ರಲಿ ಎಷ್ಟು ಸಖತ್ತಾಗಿತ್ತು ಅಂದರೆ ಮಸ್ತಾಗಿ ಕಾಣಿಸ್ತಾ ಇತ್ತು. ಇಲ್ಲೇ ನೋಡ್ಬೋದು ನೀವು, ತುಂಬಾ ವಿದೌಟ್ ಅಂದರೆ ಜ್ಯುವೆಲ್ರಿ ಇಲ್ಲ, ಮೇಕಪ್ ಇಲ್ಲ, ಹೇರ್ ಸ್ಟೈಲ್ ಅಲ್ಲ, ಏನೂ ಇಲ್ಲ, ಬಟ್ ಅಂದ್ರೂ ಅಷ್ಟು ಸಖತ್ತಾಗಿ ಅಷ್ಟು ಲಕ್ಷಣವಾಗಿ ಕಾಣಿಸ್ತಾ ಇತ್ತು ಈ ಒಂದು ಲೆಹೆಂಗಾ ಮಾತ್ರ. ನಿಮ್ಗೆ ಹೇಗೆ ಅನ್ನಿಸ್ತು ಕಾಮೆಂಟ್ ಮಾಡಿ. ಹಾಗೆ ಅವ್ರ ರೆಂಟಲ್ ಶೋರೂಮ್ ಪಕ್ಕನೇ ಅವ್ರದ್ದು ಈ ಥರ ಲೈಕ್ ಸ್ಯಾರೀಸ್ದು, ಸಿಲ್ಕ್ ಸ್ಯಾರೀಸ್ದು ಶೋರೂಮ್ ಕೂಡ ಇದೆ. ಇಲ್ಲಿ ಕೂಡ ಅಷ್ಟೇ ಒಂದು ನೋಡೋಣ ಸೀರೆಗಳು ಅಂತ ಅಂದ್ಕೊಂಡು ಬಂದ್ವಿ. ನನಗೊಂದು ಸೀರೆ ಇಷ್ಟ ಆಯಿತು. ಸೊ ಹೇಗಿದ್ರು ಆ್ಯನಿವರ್ಸರಿ ಬರ್ತಾ ಇದ್ದೆ ಅಲ್ವಾ, ನಾನು ಒಂದು ಸೀರೆ ತಗೋತೀನಿ ಮಮ್ಮಿ ಅಂತ ಅಂದ್ಬಿಟ್ಟು ನಾನೊಂದು ತೊಗೊಂಡೆ. ಆ್ಯಂಡ್ ಹಾಗೆ ಲಚ್ಚುಗೂ ಕೂಡ ವೀಡಿಯೋ ಕಾಲ್ ಮಾಡಿದಾಗ ಅಕ್ಕ ನನಗೂ ಒಂದು ತೊಗೊಳ್ಳೆ, ಆ್ಯನಿವರ್ಸರಿಗೆ ನಾನು ಒಂದು ಸೀರೆನೂ ತೊಗೊಳ್ಳಿಲ್ಲ ಅಂತ ಹೇಳ್ಬಿಟ್ಟು ಅವಳು ಒಂದು ಸೀರೆ ತೊಗೊಳ್ಳು. ತುಂಬ ಕಾಸ್ಟ್ಲಿ ಏನಲ್ಲ, ಸ್ವಲ್ಪ ರೀಸನೇಬಲ್ ರೇಟಲ್ಲೇ ತೊಗೊಂಡ್ವಿ. ಆ್ಯಂಡ್ ಮಮ್ಮಿನೂ ಕೂಡ ಅಷ್ಟೇ, ಮಮ್ಮಿ ಸೀರೆ ಅಂಗಡಿಗೆ ಹೋದ್ಮೇಲೆ ಒಂದು ಸೀರೆ ಎತ್ಕೊಂಡೇ ಹೊತ್ಕೋತಾರೆ, because ಅವ್ರಿಗೆ ಇಷ್ಟ ಆ ಥರ ಸೀರೆ ಕಲೆಕ್ಷನ್ ಅದೆಲ್ಲ ತುಂಬ ಜಾಸ್ತಿ ಇಷ್ಟ. ಸೊ ನಾವು ಬಂದು ವಿಸ್ಕೋಸ್ ಮೆಟೀರಿಯಲ್ ಅಂತ ಬರುತ್ತೆ, ಸೊ ಆ ಮೆಟೀರಿಯಲಲ್ಲಿ ತೊಗೊಂಡಿದ್ದಂಥ ಸೀರೆ. ಸೊ ಆ ಮೆಟೀರಿಯಲ್ ಯಾವತ್ತೂ ತೊಗೊಂಡಿರಲಿಲ್ಲ, ಮತ್ತು ಕಲರ್ ಕೂಡ ಅಷ್ಟೇ, ನಾನು ಆ ಕಲರ್ ಯಾವತ್ತೂ ತೊಗೊಂಡಿರಲಿಲ್ಲ. ಸೊ ಆ ಕಲರ್ನ ತೊಗೊಂಡಿದ್ದೀನಿ. ಸೊ ಮುಂದೆ ತೋರಿಸ್ತೀನಿ ಯಾವ ಸೀರೆ ಏನು ಎತ್ತ ಅಂತ. ಆ್ಯಂಡ್ ತುಂಬ ಲೈಕ್ ನಾನು ಈ ಸತಿ ಯಾವುದೇ ಕಾರಣಕ್ಕೂ ವೈನ್ ಕಲರ್ ತಗೋಬಾರ್ದು ಅಂತ ತಲೆಯಲ್ಲಿ ಫಿಕ್ಸ್ ಆಗಿಬಿಟ್ಟು ವೈನ್ ಕಲರ್ ಕಡೆ ನೋಡೇ ಇಲ್ಲ ನಾನು. ಬೇರೆ ಬೇರೆ ಕಲರ್ಸ್ನ ಟ್ರೈ ಮಾಡೋಣ ಅಂತ ಹೇಳಿ ಈ ಥರ ಗ್ರೀನ್ ಕಲರ್, ಒಂದು ಸ್ವಲ್ಪ ಬ್ಲೂ ಕಲರ್ ಈ ಥರ ಎಲ್ಲ ಟ್ರೈ ಮಾಡ್ತಾಯಿದ್ದೆ. Because ನೀವು ಕೂಡ ಹೇಳ್ತಾ ಇದ್ರಿ ಅಲ್ವಾ ಸುಪ್ರಿಯಾ, ಜಾಸ್ತಿ ಬರೀ ವೈನೇ ತಗೋತೀರಾ, ಬೇರೆ ಕಲರ್ಸ್ ತಗೊಳ್ಳಿ ಅಂತ. ಸೊ ಅದಕ್ಕೆ ಈ ಸತಿ ಬೇರೆ ಕಲರ್ಸ್ನ ತಗೊತಾ ಇದ್ದೀನಿ. ಹಾಗೂ ಮೆಟೀರಿಯಲ್ ಕೂಡ ನಾನು ಫಸ್ಟ್ ಟೈಮ್ ವಿಸ್ಕೋಸ್ ಮೆಟೀರಿಯಲ್ನ ಟ್ರೈ ಮಾಡಿದ್ದು. ಸೊ ನನಗೆ ಇಷ್ಟ ಆಯಿತು ಆ ಸೀರೆ. ಲಚ್ಚುಗೂ ತಗೊಂಬಂದು ತೋರಿಸಿದಾಗ ಅವಳು ಹೇಳ್ತಾ ಇದ್ಲು ಚೆನ್ನಾಗಿದೆ ಕಣೆ ಅಕ್ಕ ಅಂತ. ಸೊ ಅಂದರೂ ನೋಡಿ ಒಂದು ವೈನ್ ಕಲರ್ನ ಹಿಂಗೆ ಎತ್ಕೊಂಡೆ, ಆಮೇಲೆ ಬೇಡ ಬೇಡ ಅಂತ ಅಂದ್ಬಿಟ್ಟು ಅಲ್ಲೇ ಇಟ್ಬಿಟ್ಟೆ. ಬಟ್ ಅದೇನೋ ಗೊತ್ತಿಲ್ಲ, ನನ್ನ ಮೇಲೆ ವೈನೇ ಒಂಥರ ಸಖತ್ತಾಗಿ ಕಾಣುತ್ತೆ.
ಮಿಕ್ಸ್ ಇದೆಯಾ ಅದು?
ವಿಸ್ಕೋಸ್ ಮಿಕ್ಸ್ ಇದೆ. ತೀರಾ ಫುಲ್ ಕಾಟನ್ ಅಂದರೆ ನಿಮಗೆ ಈ ಥರ ಗಟ್ಟಿ ಬಂದ್ಬಿಡುತ್ತೆ.
ಮತ್ತೆ ಅದಕ್ಕೆ ಹೇಳಿದ್ದು, ಹ್ಞೂ, ಆ ಥರ ಬರುತ್ತೆ. ಹೌದು.
ಇದ್ರಲ್ಲಿ ಕಲರ್ಸ್ ಇದೆಯಾ?
ಹಾಂ, ಈ ಕಲರ್ ಆಪ್ಷನ್ಸ್ ಇದೆ.
ನನಗೆ ಪರ್ಪಲೇ ಬೇಡ, ತುಂಬ ಪರ್ಪಲ್ ಪರ್ಪಲ್ ಪರ್ಪಲ್.
ಈ ಕಲರ್ ನೋಡ್ಬೋದು ಬರುತ್ತೆ ನಿಮಗೆ.
ತೋರಿಸಿ ಅದು.
ಈಗ ಮೈಸೂರು ಸಿಲ್ಕ್ ತಗೊಂಡ್ರೆ ಇದೇ ಥರ ಕಲರ್ ತಾನೆ?
ಯಾರು?
ನೀನು.
ನಾನು ಈ ಕಲರ್ ತಗೊಂಡೆ.
ಸೊ ನಾ ಇನ್ನೊಂದು ಅದಕ್ಕಿಂತ ಮುಂಚೆ ರಾಮ ಗ್ರೀನ್ ಒಂದು ಕೊಟ್ಟಿಲ್ವ ನೀನು?
ಅದು ಬ್ಲೌಸ್ ಮಾತ್ರ ಡಿಸ್ಟೆಂಬರ್ ಕಲರ್ ಅಂತ ಹೇಳ್ತಾರಲ್ಲ, ಅದು ಒಂಥರ ಡಿಫ್ರೆಂಟ್ ಕಲರ್, ತುಂಬ ಚೆನ್ನಾಗಿದೆ. ಆ್ಯಂಡ್
ಸೊ ನೋಡ್ಬೋದು, ಈ ನನಗೆ ಮೆಟೀರಿಯಲ್ ಕೂಡ ಇಷ್ಟ ಆಯಿತು ಹಾಗೂ ಈ ಪ್ಯಾಟರ್ನ್ ಕೂಡ ಇಷ್ಟ ಆಯಿತು ಅಂತ ಹೇಳ್ಬಿಟ್ಟು ಇದರಲ್ಲಿ ಒಂದಿಷ್ಟು ಕಲರ್ಸ್ನ ತೋರಿಸಿದ್ರು. ಒಂದು ಬಂದು ಡಾರ್ಕ್ ಪರ್ಪಲ್ ಮತ್ತು maroon colour, lavender colour, blue colour, pink colour, ಇದರಲ್ಲೆಲ್ಲ ಇಷ್ಟು ಕಲರ್ಸ್ ಇತ್ತು. ಸೊ ಅದರಲ್ಲಿ ನನಗೆ ನಾನು ಲ್ಯಾವೆಂಡರ್, ಬ್ಲೂ ಮತ್ತು ಪರ್ಪಲ್ ಇದೆಲ್ಲ, I mean sorry, lavender, purple ಇದೆಲ್ಲ ಬೇಡ, ನನಗೆ ಬ್ಲೂ ಕಲರ್ನ ನೋಡೋಣ ಅಂತ ಅಂದ್ಕೊಂಡು ಬ್ಲೂ ಕಲರ್ ನೋಡ್ತಾ ಇದ್ದೆ. ಹಾಗೂ ಲಚ್ಚುಗೆ ಕಾಲ್ ಮಾಡಿದಾಗ, ಅಕ್ಕ ನನಗೆ ಲ್ಯಾವೆಂಡರ್ ಕಲರ್ ತೊಗೊಬರೆ, ಸಖತ್ತಾಗಿದೆ, ನನ್ನ ಹತ್ರ ಇಲ್ವಲ್ಲ ಆ ಕಲರ್ ಅಂತ ಹೇಳ್ಬಿಟ್ಟು ತೊಗೊಂಡ್ಲು. ಆಮೇಲೆ ತೊಗೊಂಡು ಬಂದಮೇಲೆ ಮನೇಲಿ ನೆನಪಿಸ್ಕೊಂಡ್ಲು, ಅಯ್ಯೋ ಅಕ್ಕ ನನ್ನ ಹತ್ರ ಆಲ್ರೆಡಿ ಲಡ್ಡು ನಾಮಕರಣದಲ್ಲಿ ಇದೇ ಥರ ಕಲರ್ ಅಲ್ವಾ ನಾನು ತೊಗೊಂಡಿದ್ದು, ಮತ್ತು ಮೊನ್ನೆ ನೀನು ಇದಕ್ಕೆ ಕರ್ನಾಟಕ ಸಿಲ್ಕ್ಸಿಂದನೂ ಒಂದು ಇದೇ ಕಲರ್ ತೊಗೊಂಬಂದಿದ್ಯಲ್ವಾ ಅಂತ ಹೇಳ್ತಾಯಿದ್ಲು. ಸರಿ ಹೋಗಲಿ ಬಿಡು, ಇಟ್ಕೋ, ಇನ್ನೊಂದು ಫಂಕ್ಷನ್ಗೆ ಯಾವುದಕ್ಕಾದರೂ ಆಗುತ್ತೆ ನಿನಗೆ ಅಂತ ಹೇಳ್ಬಿಟ್ಟು ಸುಮ್ಮನಾದ್ವಿ. ಸೊ ನಾನು ಬಂದು ಆ ಕಡೆ ಸೈಡ್ ಇದೆಯಲ್ಲ ಬ್ಲೂ ಕಲರ್, ಅದನ್ನು ತೊಗೊಂಡೆ. ಆ್ಯಂಡ್ ಲಚ್ಚು ಬಂದುಬಿಟ್ಟು ಈ ಥರ ಈ ಒಂದು ಪರ್ಪಲ್ ಕಲರ್ನ ತೊಗೊಂಡ್ಲು. ಎರಡು ಮಾತ್ರ ಸಖತ್ತಾಗಿ ಕಾಣಿಸ್ತಾ ಇತ್ತು, ಎರಡು ತುಂಬ ಯೂನೀಕಾಗಿ ಕಾಣಿಸ್ತಾ ಇತ್ತು. ಬ್ಲೂ ಕಲರ್ ಮೇಲೆ ಬಂದು ಒಂಥರ ಸಿಲ್ವರ್, ಅಂದರೆ ಎಲ್ಲ ಬಟ್ಟೆನಲ್ಲೂ ಸಿಲ್ವರ್ ಜರಿಯಿಂದ ವರ್ಕ್ ಮಾಡಿದ್ದಾರೆ. ಸೊ ತುಂಬ ಲೈಕ್ ಆನ್ ಫೇಸ್ ನೋಡಿದಾಗ ತುಂಬ ಅಟ್ರಾಕ್ಟಿವಾಗಿ ಕಾಣಿಸ್ತಿತ್ತು. ಸೊ ಈ ಗೈಸ್, ನಾವು ಈ ಎರಡು ಸೀರೆನ ತೊಗೊಂಡ್ವಿ. ಹಾಗೂ ಮಮ್ಮಿ ಬಂದೊಂದು ಬ್ಲ್ಯಾಕ್ ವಿತ್ ವೈಟ್ ಇದರಲ್ಲಿ ತೊಗೊಂಡಿದ್ದಾರೆ, ಅಂದರೆ ಬ್ಲ್ಯಾಕ್ ಸೀರೆ ಮೇಲೆ ವೈಟ್ ವೈಟ್ ಫ್ಲವರ್ಸ್ ಮಾಡಿದ್ದಾರೆ. ಸೊ ಅದು ಕೂಡ ಅಷ್ಟೇ ಕಾಟನ್ ಮೆಟೀರಿಯಲಲ್ಲಿದೆ, ಚೆನ್ನಾಗಿದೆ. ಆ್ಯಂಡ್ ಇದ್ರದ್ದು ಪ್ರೈಸ್ ಎಷ್ಟಾಯಿತು ಸುಪ್ರಿಯಾ ಅಂತ ಕೇಳ್ಬೋದು. ಸೊ ಇದ್ರದ್ದು ಪ್ರೈಸ್ ಬಂದು 2000 ಚೇಂಜ್ ಏನೋ ಇದೆ. ನಂಗೆ ಸೀರಿಯಸ್ಲಿ ಅಷ್ಟು ಪರ್ಫೆಕ್ಟಾಗಿ ಪ್ರೈಸ್ ನೆನಪಿಲ್ಲ, ಬಟ್ 2000 ಚೇಂಜ್ ಏನೋ ಇದೆ. ಹಾಗೂ ಮಮ್ಮಿ ಸೀರೆ ಬಂದ್ಬಿಟ್ಟು 1100 ಏನೋ ಚೇಂಜ್ ಇದೆ. ಸೊ ನಿಮಗೇನಾದರೂ ಬೇಕು ಅಂದರೆ ರೆಂಟ್ ಮಾಡೋಕ್ಕೆ ಹೋದಾಗ ಒಂದು ಕಡೆ ಒಂದು ಸತಿ ಹೋಗ್ಬಿಟ್ಟು ನೋಡ್ಕೊಂಡು ಬರ್ಬೋದು, ನಿಮ್ಗೆ ಇಷ್ಟ ಆದರೆ ನೀವು ಕೂಡ ತೊಗೋಬೋದು. ಹಾಗೂ ಇವ್ರ ಹತ್ರ ಇಲ್ಲಿ ಸಿಲ್ಕ್ ಸ್ಯಾರೀಸ್ ಕೂಡ ಅವರು ಮಾರ್ತಾರೆ, ಕ್ರೇಪ್ ಸಿಲ್ಕ್ ಕೂಡ ಮಾರ್ತಾರೆ, ಎಲ್ಲನೂ ಮಾರ್ತಾರೆ. ಸೊ ಸಿಲ್ಕ್ ಸ್ಯಾರೀಸಲ್ಲಿ ಏನಪ್ಪ ಅಂದರೆ, if by chance ನೀವು ಸಿಲ್ಕ್ ಲೆಹೆಂಗಾ ಏನಾದರೂ ಹೊಲಿಸ್ಕೋಬೇಕು ಅಂತಂದರೆ ಇಲ್ಲೇ ಸ್ಯಾರಿನ ಪರ್ಚೇಸ್ ಮಾಡಿಬಿಟ್ಟು ಕೂಡ ಹೊಲಿಸ್ಬೋದು, ಆ ಆಪ್ಷನ್ನ ಕೂಡ ಇಟ್ಟಿದ್ದಾರೆ. ಸೊ ನನಗೆ ಗೊತ್ತಿರೋ ಅಷ್ಟು ಇನ್ಫಾರ್ಮೇಷನ್ ಆದಷ್ಟು ಶೇರ್ ಮಾಡ್ತಾಯಿದ್ದೀನಿ, ಆಯಿತಾ. ಮತ್ತೆ ಹೇಳ್ತಾ ಇದ್ದೀನಿ, ಯಾವುದೇ ಥರದ ಪ್ರಮೋಷನ್ ಇಲ್ಲ. ನಾನು ಹೋಗಿ ನಾನು ಏನು ಎಕ್ಸ್ಪೀರಿಯೆನ್ಸ್ ಮಾಡಿದ್ನೋ ಅದನ್ನ ಮಾತ್ರ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇರೋದು, ಮಿಕ್ಕಿದೇನೂ ಇಲ್ಲ. ಸೊ ಗೈಸ್, ಸ್ಯಾರಿ ಹೇಗಿದೆ ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಆ್ಯಂಡ್ ಇಲ್ಲಿ ಸ್ಯಾರೀಸ್ ಎಲ್ಲ ತೊಗೊಂಡ್ಮೇಲೆ ಮತ್ತೆ ನಮ್ಮ ಲೆಹೆಂಗಾಸ್ ಬಂದಿತ್ತು. ಒಂದು ಬಂದು ನನಗೆ ಸ್ವಲ್ಪ ಟೈಟ್ ಇತ್ತು, ಸೊ ಅದಕ್ಕೇ ಅದನ್ನು ಲೂಸ್ ಮಾಡ್ಕೊಂಬಂದರು. ಸೊ ಈ ಒಂದು ಬ್ಲೂ ವಿತ್ ಯೆಲ್ಲೋ, ಆ್ಯಕ್ಚುಲಿ ಅಲ್ಲಿಗೆ ಹೋಗಿ ನನ್ನ ಲೆಹೆಂಗಾ ಎಲ್ಲ ಸೆಲೆಕ್ಷನ್ ಆದಮೇಲೆ ಲಚ್ಚು ವೀಡಿಯೋ ಕಾಲ್ ಮಾಡಿದಾಗ ಹೇಳಿದ್ಲು, ಅಕ್ಕ ನನಗೂ ಒಂದು ಲೆಹೆಂಗಾನೇ ತೊಗೋಬಾರೆ, ನನಗೆ ಇಷ್ಟ ಆಗ್ತಿದೆ ಅದನ್ನೇ ಹಾಕ್ಕೊತೀನಿ ಅಂತ ಹೇಳ್ಬಿಟ್ಟು. ಸರಿ ಆಯಿತು ಅಂತ ಅಲ್ಲೇ ಒಂದಷ್ಟು ಕಲೆಕ್ಷನ್ಸ್ನ ನೋಡಿದಾಗ ನನಗೆ ಈ ಒಂದು ಕಲೆಕ್ಷನ್ ಕೂಡ ನಾನು ತಗೊಳ್ಳೋಕ್ಕೂ ಕೂಡ ಇಷ್ಟ ಆಗಿತ್ತಲ್ವ, ಸೊ ಇದನ್ನೇ ಲಚ್ಚುಗೆ ತೊಗೊಂಡ್ವಿ.
ಹಾಗೂ ರೆಂಟಲ್ ಪ್ರೈಸ್ ಎಷ್ಟು ಅಂತ ಕೂಡ ಕೇಳ್ಬೋದು ನೀವು. ಸೊ ರೆಂಟಲ್ ಪ್ರೈಸ್ ಬಂದು ಪ್ರತಿಯೊಂದು ಬಟ್ಟೆಗೂ ಬೇರೆ ಬೇರೆ ಇದೆ. ಸೊ ನಾನು ತಗೊಂಡಿದ್ದಂಥ ಬಟ್ಟೆ ಬಂದ್ಬಿಟ್ಟು ಫ್ರೆಶ್ ಪೀಸ್ ಆಗಿದ್ದರಿಂದ, ಅಂದರೆ ಯಾರೂ ಯೂಸ್ ಮಾಡ್ದಲೇ ಇದ್ದಿದ್ದರಿಂದ ಅದಕ್ಕೆ ರೆಂಟ್ ಬಂದು 4,000 ಪೇ ಮಾಡಿದ್ದು. ಆ್ಯಂಡ್ 200 ರುಪೀಸ್ ಕೇನ್ ಕೇನ್ ಅಂತ ಸಪ್ರೇಟಾಗಿ ಪೇ ಮಾಡಿದ್ದು. ಮತ್ತು GST applicable ಇರುತ್ತೆ. ಸೊ ಇದಷ್ಟು ಪೇ ಮಾಡಿದೆ. ಆ್ಯಂಡ್ ಲಚ್ಚು ಬಟ್ಟೆಗೆ ಬಂದ್ಬಿಟ್ಟು 3,800 ಅನ್ಕೊತೀನಿ. ಹೌದು, 3,800 ಏನೋ ತೊಗೊಂಡ್ರು. ಸೇಮ್ ಕೇನ್ ಕೇನ್, ಆ್ಯಕ್ಚುಲಿ ಲಚ್ಚು ಇದಕ್ಕೆ ಕೇನ್ ಕೇನ್ ಕಾಂಪ್ಲಿಮೆಂಟ್ರಿ ಕೊಟ್ಟರು ಅನ್ಕೊತೀನಿ. ಆ್ಯಂಡ್ ನಾರ್ಮಲ್ GST ಎಲ್ಲ ಇದ್ದಿದ್ದೆ. ಸೊ ಇಷ್ಟು ನಮ್ಮ ಪ್ರೈಸ್ ಆಗಿತ್ತು. ನಾನೇನಾದರೂ ನಾನು ಸ್ಯಾರಿನೇ ತೊಗೊಳಕ್ಕೆ ಹೋಗಿದ್ದಿದ್ರೆ ಅದು ಡಬಲ್ the rate ಅಲ್ಲ, ಟ್ರಿಪಲ್ the rate ಆಗಿಬಿಡ್ತಿತ್ತು. Because ನಾನು ಸ್ಯಾರಿಗೆ ಒಂದು 15,000 to 18,000 invest ಮಾಡ್ತಿದ್ದೆ. ಅದ್ರ ಬ್ಲೌಸು ಮತ್ತು ಅದ್ರದ್ದು ಕುಚ್ಚು ಅದು ಇದು ಅಂದ್ಕೊಂಡು ಒಂದು 5,000 ಅಷ್ಟು ಅಲ್ಲಿಗೆ ಹೋಗ್ತಾಯಿತ್ತು. ಸೊ ಆಲ್ಮೋಸ್ಟ್ ಹೇಳಬೇಕು ಅಂದರೆ ಒಂದು 25,000 ಹತ್ತತ್ರ ನಂದು ರಿಸೆಪ್ಷನ್ ಬಟ್ಟೆ ಖರ್ಚಾಗ್ತಿತ್ತು. ಬಟ್ ನಾನಿಲ್ಲಿ ಬರೀ 4,000 ರುಪೀಸ್ಗೆ ಮಾಡಿಕೊಂಡೆ. ಆ್ಯಂಡ್ ನಂಗೆ ಇದೊಂದು ಕೂಡ ಕಾಮೆಂಟ್ ಬಂದಿತ್ತು, ಅಷ್ಟು ಸೀರೆ ಇಟ್ಕೊಂಡು ನೀವು ಬಾಡಿಗೆ ಬಟ್ಟೆ ಹಾಕೋಬೇಕು, ಏನು ಹಣೆ ಬರ ಅಂತ. ಏನಾಗಿದೆ ನನ್ನ ಹಣೆ ಬರೋಕ್ಕೆ? ಚೆನ್ನಾಗೇ ಇದೆ ಬಾಡಿಗೆ ಬಟ್ಟೆ, ಅದರಲ್ಲಿ ಏನಿದೆ, ತಪ್ಪೇನೂ ಇಲ್ಲ ಅಲ್ವಾ? ಇವಾಗ ನೀವು ಫಿಲ್ಮ್ ಆ್ಯಕ್ಟರ್ಸ್ ಎಲ್ಲ ನೋಡಿದ್ರೆ ಅವರು ಆಲ್ಮೋಸ್ಟ್ ಅವರ ಪ್ರತಿದಿನವೂ ಅವ್ರು ಬಾಡಿಗೆ ಬಟ್ಟೆನಲ್ಲೇ ಹಾಕ್ಕೊಂಡಿರ್ತಾರೆ. ಹಾಗಂತ ಅವ್ರ ಹಣೆ ಬರ ಏನಾದರೂ ಕೆಟ್ಟದಾಗಿದೆಯಾ ಹೇಳಿ? ಏನೂ ಕೆಟ್ಟದಾಗಿಲ್ಲ, ಇನ್ನೂ ಮಿಂಚ್ತಾ ಇದೆ ಅವ್ರ ಹಣೆ ಬರಗಳು. ಸೊ ಅದೆಲ್ಲ ಏನೂ ಇರೋದಿಲ್ಲ, ನೀವು ತಲೆನ ಅಷ್ಟೊಂದು ಡೀಪಾಗಿ ಹುಳನ ಬಿಟ್ಕೊಳ್ಳೋಕೆ ಹೋಗಬೇಡಿ. ಬಾಡಿಗೆ ಬಟ್ಟೆ ಅಂದರೆ ಆ ಬಟ್ಟೆಗೆ ನಾವು ರೆಂಟ್ನ ಪೇ ಮಾಡ್ತಾಯಿದ್ದೀವಿ, ಯಾರೋ ನಮಗೆ ಕೊಟ್ಬಿಟ್ಟು ಹೊಟ್ಟೋಗಿರುವಂಥ ಬಟ್ಟೆ ಅಲ್ಲ, ಅದನ್ನು ದುಡ್ಡು ಕೊಟ್ಟು ಪೇ ಮಾಡಿ ವಾಪಸ್ ಕೊಡ್ತಾಯಿದ್ದೀವಿ ಅಷ್ಟೇ. ಸೊ ಇದೊಂದು ಚಿಕ್ಕ ಕ್ಲಾರಿಟಿ ನಂಗೆ ಕೊಡಬೇಕು ಅಂತ ಅನ್ನಿಸ್ತು, ಕೊಟ್ಟೆ.
ಓಕೆ ಗೈಸ್, ಸೊ ಎರಡು ಔಟ್ಫಿಟ್ ಸೆಲೆಕ್ಟ್ ಮಾಡೋಕ್ಕೆ ಬಂದಿದ್ದು ಒಂದು ಔಟ್ಫಿಟ್, ಬಟ್ ಸೆಲೆಕ್ಟ್ ಮಾಡಿದ್ದು ಎರಡು ಔಟ್ಫಿಟ್. Because ಲಚ್ಚುಗೂ ಕೂಡ, ಅವಳು ಕೂಡ ಲೆಹೆಂಗಾನೇ ಹಾಕೊತೀನಿ ನಾನು ಅಂತ ಅಂದು. ಸೊ ಲಚ್ಚುಗೂ ಕೂಡ ಒಂದಾಯಿತು, ನನಗೂ ಕೂಡ ಒಂದಾಯಿತು. ಆ್ಯಂಡ್ ನಂದು ಬಂದ್ಬಿಟ್ಟು ನನ್ನ ಮದುವೆನಲ್ಲಿ ಅವಳು ಹಾಕೊಂಡಿದ್ದನ್ನ ಹಾಕೊತಾಳೆ. ಸೊ ಅದನ್ನ ನೀವು ಮದುವೆ ದಿವಸ ನೋಡಿ ಅವಳು ಯಾವ್ದು ಹಾಕೋತಾಳೆ ಅಂತ. ಆ್ಯಂಡ್ ಮಮ್ಮಿ ಕಾಂಪ್ಲಿಮೆಂಟ್ರಿಯಾಗಿ ಏನು ತೊಗೊಂಡಿದ್ಯಾ ಹೇಳು?
ನಾನಾ ಸೀರೆ.
ಹ್ಞೂ,
ಹಾಂ, ಅದು ಯಾವ ಕಂಪ್ನಿ?
ಎಲ್ಲೋದ್ರೂ ಸೀರೆ ಒಂದು ಬಿಡಲ್ಲ ಅಲ್ಲ, ಲೆಹಂಗಾ ನೋಡೋಕೆ ಬಂದು ಸೀರೆ ತೊಗೊಂಡೋಗ್ತಾರೆ.
ಕಮ್ಮಿ ರೇಟಿನ ತಗೊಂಡು.
ಕಡಿಮೆ ರೇಟಿನ ತಗೊಂಡಿದ್ದೀವಿ. ನಾನು ಕೂಡ ಅಷ್ಟೇ ತೊಗೊಂಡಿದ್ದೀನಿ, ಯಾಕಂದರೆ ಆ್ಯನಿವರ್ಸರಿಗೆ. ಲಚ್ಚು ಕೂಡ ಅಷ್ಟೇ, ಅವಳ ಆ್ಯನಿವರ್ಸರಿ ಆಯ್ತಲ್ಲ, ಅವಳು ಏನೂ ತೊಗೊಂಡಿರಲಿಲ್ಲ. ಸೊ ಅದಕ್ಕೆ ಅವಳು ಒಂದು ಆ್ಯನಿವರ್ಸರಿಗೆ ಅಂತ ತೊಗೊಂಡಿದ್ದಾಳೆ. ಸೊ ಎಸ್, ಮಮ್ಮಿ ಬಂದ್ಬಿಟ್ಟು ಹೊಸ ವರ್ಷಕ್ಕೆ ಅಂತ ತೊಗೊಂಡಿದ್ದೆ. ಹೊಸ ವರ್ಷಕ್ಕೆ ಉಟ್ಕೋತೀಯಾ? ಹೊಸ ವರ್ಷಕ್ಕೆ ಉಟ್ಕೊಳ್ಳುತ್ತೆ. ನಮ್ಮಮ್ಮ ಏನು ತಗೋತಾನೆ ಇರುತ್ತೆ ಬಿಡಿ. ಓಕೆ, ಸೊ ಇವಾಗ ಪ್ಯಾಕ್ ಮಾಡೋಕ್ಕೆ ಹೋಗಿದ್ದಾರೆ. ಸೊ ಪ್ಯಾಕ್ ಎಲ್ಲ ಆದ ನಂತರ ಮತ್ತೆ ಇವಾಗ ಹೋಗ್ತಾ ಒಂದು ಸ್ವಲ್ಪ ಮಮ್ಮಿನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬಿಟ್ಟು ಮನೆಗೆ ಹೋಗೋದು.
ಈಗೇನಿಲ್ಲ ಬಿಡತ್ತಗಿ.
ಏ ಸುಮ್ಮನೆ ಮಮ್ಮಿ, ಅಲ್ಲಿ ಒಂಥರ ಎದೆ ಹತ್ರ ಚುಳುಕ್ ಚುಳುಕ್ ಅಂತಿದೆ ಅಂತ ಹೇಳ್ತಿದ್ದಾರೆ. ಸುಮ್ಮನೆ ಒಂದು ECG ಮಾಡಿಸ್ಕೊಂಡ್ರೆ ಬೆಸ್ಟು. ಇಲ್ಲೇ ಪಕ್ಕದಲ್ಲೇ ಕನ್ವಾ ಇದೆ, ಹೋಗ್ತಾ ಕನ್ವಾಗ್ ಸ್ಟಾಪ್ ಮಾಡಿಸ್ಕೊ ಹೋಗೋಣ. Risk no risk.
ಓಕೆ ಗೈಸ್, ಸೊ ಮನೆಗೆ ಹೋದ್ಮೇಲೆ ಸಿಗ್ತೀನಿ. ಆಯ್ತಮ್ಮಿ ಶಾಪಿಂಗು?
ಓ.
ಫುಲ್ ಜೋರು ಶಾಪಿಂಗಾ?
ಜೋರಿಲ್ಲ, ಸಿಂಪಲಾಗಿ ಮಾಡಿದ್ದೀನಿ.
ಕಡಿಮೆ ಸಿಂಪಲ್ ಶಾಪಿಂಗಾ? ಸರಿ, ಇವಾಗ ನಮ್ಮ ಲೆಹಂಗಾ ಇನ್ನೂ ಬಂದಿಲ್ಲ, ಬಂದಮೇಲೆ ಹೊರಡೋದು. ಓಕೆ ಗೈಸ್, ಸೊ ಇಲ್ಲಿ ನೋಡ್ಬೋದು ಲಚ್ಚು ಹೇಗೆ ಕಾಣಿಸ್ತಿದ್ದಾಳೆ ಅಂತ. ಸಖತ್ತಾಗಳೆ, ಸುಮ್ಮನೆ ನಗ್ತಾಳೆ.
ಕಾಪಿ ರೈಟ್ಸ್ ಬರುತ್ತೆ.
ಹಾಡು ಹಾಡಂಗಿಲ್ವಾ? ಹಾಡು.
ಫುಲ್ ಹಾಡೋ ಹಾಗಿಲ್ಲ,
ಫುಲ್ ಹಾಡಂಗಿಲ್ಲ, ಒಂದ್ ಎರಡು ಲೈನ್ ಅಷ್ಟೇ.
ಒಂದೊಂದು ಸತಿ ಬರುತ್ತೆ. ಹೇಗೆ
ಒಂದೊಂದ್ ಸತಿ ಬರಲ್ಲ, ಪ್ರತಿ ಸತಿನೂ ಬರುತ್ತೆ.
ಗೈಸ್, ಹೇಗೆ ಕಾಣಿಸ್ತಿದ್ದಾಳೆ ಲಚ್ಚು? ನಾನು ಕರೆಕ್ಟಾಗಿ ಚೆನ್ನಾಗಿ ಸೆಲೆಕ್ಟ್ ಮಾಡಿದ್ದೀನಾ ಈ ಸತಿನಾದರೂ ಹೇಳಿ. ಆಮೇಲೆ ಓ ಸುಪ್ರಿಯಾ ನಿಮಗೋಸ್ಕರ ಮಾತ್ರ ಚೆನ್ನಾಗಿರೋದು ಸೆಲೆಕ್ಟ್ ಹೆಂಗೆ ಹೇಳ್ತಾರೆ ಗೊತ್ತಾ, ಸುಪ್ರಿಯಾ ನಿಮಗೋಸ್ಕರ ಮಾತ್ರ ಚೆನ್ನಾಗಿರೋದು ಸೆಲೆಕ್ಟ್ ಮಾಡಿದ್ದೀರಾ, ನಿಮ್ಮ ತಂಗಿಗೋಸ್ಕರ ಹಿಂಗೆ ಸೆಲೆಕ್ಟ್ ಮಾಡಿದ್ದೀರಾ ಅಂದ್ಬಿಡ್ತೀರಾ ಆಮೇಲೆ.
ಇಲ್ಲ ಇಲ್ಲ, ಚೆನ್ನಾಗಿದೆ, ನಂಗೆ ತುಂಬಾ ಇಷ್ಟ ಆಯ್ತು.
ಚೆನ್ನಾಗಿದೆ,
ಲೈಕ್ ನನಗೆ ಬ್ಲೂ ಕಲರ್ ತುಂಬಾ ಡೌಟ್ ಇತ್ತು, ತುಂಬಾನೇ ವೈಬ್ರೆಂಟ್ ಆಗಿ ಕಾಣಿಸ್ತಾ ಇದೆ ಕಣ್ಣಲ್ಲಿ ನಂಗೆ ಹೊಡೆದಂಗೆ. ಬಟ್ ಇವಾಗ ಲೈವ್ ಹಾಕೊಂಡು ಆ್ಯಂಡ್ ಮೋರ್ ರಿಸೆಪ್ಷನ್ ಟೈಮಲ್ಲಿ ಲೈಟಿಂಗ್ಸ್ಗೆ ಒಡವೆ ಎಲ್ಲ ಹಾಕಿ ಹೇರ್ ಸ್ಟೈಲ್ ಮೇಕಪ್ ಎಲ್ಲ ಮಾಡಿದ್ರೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ಅಂತ ಅನ್ಕೊಂಡಿದ್ದೀನಿ. ನೀವು ಕೂಡ ಕಾಮೆಂಟ್ ಮಾಡಿ ಹೆಂಗೆ ಕಾಣಿಸ್ತಾ ಇದ್ದೀನಿ ಅಂತ. ಆ್ಯಂಡ್ ಸಖತ್ತಾಗಿ ಕಾಣಿಸ್ತಾ ಇದೆ.
ಸಖತ್ತಾಗಿ ಕಾಣಿಸ್ತಾ ಇದೆ, ನನಗಿಂತನೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ.
ಏನಿಲ್ಲ, ಆ ಥರ ಏನಿಲ್ಲ. ಅಕ್ಕದು ಕಲರ್ ಸಖತ್ತಾಗಿದೆ, ತುಂಬಾನೇ ಯೂನಿಕ್ ಆಗಿದೆ ಅವಳ ಕಲರ್, ಪರ್ಪಲ್ ಕಲರ್, ಪರ್ಪಲ್ ಅಲ್ಲ ಲ್ಯಾವೆಂಡರ್ ಕಲರ್.
ನಾನು ತೋರಿಸ್ತೀನಿ ನಂದು.
ಆ್ಯಂಡ್ ಇನ್ನೊಂದೇನೋ ಹೇಳ್ತೀನಿ ಇದೆ.
ಹೇಳು. ಮೂತಿ ನೋಡಿ ಫ್ರೆಂಡ್ಸ್, ಇವಳು ಮೂತಿ ನೋಡಿ ಹೆಂಗಿದೆ ಅಂತ.
ಏನು ಹೇಳ್ತಾ ಇದ್ದಾನೆ, ಏನೋ ಹೇಳ್ತಾ ಇದ್ದೆ.
ಹೇಳು.
ಬಿಡು, ನಾನು ಮರ್ತು. ನಾನು ಏನೋ
ಅಕ್ಕದು ಲ್ಯಾವೆಂಡರ್ ಕಲರ್,
ಲ್ಯಾವೆಂಡರ್. ಹಾ, ನಂಗೆ ಯೆಲ್ಲೋ ಕಲರ್ ಬೇಕಿತ್ತು, ಯೆಲ್ಲೋ ಮತ್ತೆ ಬ್ಲೂ ತುಂಬಾ ಬೇಕಿತ್ತು. ಬಟ್ ಬ್ಲೂ ಇದಲ್ಲ ಕಣೆ, ಬೇರೆ ಯೆಲ್ಲೋ, ಲೆಮನ್ ಯೆಲ್ಲೋ.
ಎಲ್ಲೋ ಮತ್ತೆ ಬ್ಲೂನೇ ಕಣೆ ಸಿಕ್ಕಿರೋದು ಈಗ್ಲೂ. ಆಯಿತು.
ಬಟ್ ಇದು ಚೆನ್ನಾಗಿದೆ, ಚೆನ್ನಾಗಿದೆ.
ಬಿಂಕದ ಸಿಂಗಾರಿ ಮೈಂಡು.
ಬಿಗಿ ಹೋಗಿಟ್ಟದು.
ಏ ಇದು ಬೇರೆ ಹಿಂಗೆ ಕೊಸ್ಕೊ ಕೊಸ್ಕೊ.
ಇಲ್ಲಿ ನೋಡಿ ನಮ್ಮ ಅಕ್ಕನ ಬಟ್ಟೆ.
ಆ್ಯಂಡ್ ನಾನು ಏನು ಹೇಳ್ತಾ ಇದ್ದೆ ಅಂದರೆ, ತುಂಬಾನೇ ಲೈಟ್ ವೇಟ್ ಆಗಿದೆ. ಮಗುಗೆ ಫೀಡಿಂಗ್ ಮಾಡೋದಾಗಿರ್ಲಿ, ಓಡಾಡೋದಾಗಿರ್ಲಿ, ಹಂಗೆ ಹಿಂಗೆಲ್ಲ ಇರುತ್ತಲ್ಲ, ಸಕ್ಕದ ತುಂಬಾ light weight. I am very much happy and satisfied.
ನೀನು ಹೆಂಗೆ ಹಾಕೊಂಡಿದ್ದೆ ಗೊತ್ತಾ, ಇದೆಲ್ಲ ಒಂಥರ ಕಾಣ್ತೈತೆ ಆ್ಯಕ್ಚುಲಿ.
ಓಕೆ ಗೈಸ್, ಸೊ ಇದು ನನ್ನ ಲೆಹೆಂಗಾ, ಅಲ್ಲೇ ತೋರಿಸಿದೆ ನಿಮಗೆ. ಇದು ಸ್ವಲ್ಪ ಪಿನ್ ಮಾಡಿಲ್ಲ ನಾನು.
ನಾನು ಪಿನ್ ಮಾಡಿದ್ದು ಬಿಚ್ಕೊಂಡ್ಬಿಟ್ಟೆ ನೋಡಿ.
ಅಕ್ಕ ನಿಂದು ಚೆನ್ನಾಗಿ ಕಾಣ್ತಾ ಇಲ್ಲ ಈ ಕಡೆಯಿಂದ, ಸೈಡಿಂದ.
ಇದು ಕಣೆ, ಇದು
ಅಲ್ಲ ಕೆಳಗಡೆ ಇದು ಕಟ್ಟೋಳಲ್ಲ.
ಸಾಕು, ಬಿಚ್ಚಾಕ ಹೋಗಿ ಬೇರೆ ತಗೊಳ್ಳಿ.
ಟೈಮ್ ವೇಸ್ಟ್ ಮಾಡ್ತಾವ್ರೆ.
ನನ್ನ ಲೆಹೆಂಗಾ ಆಲ್ರೆಡಿ ನೀವು ನೋಡಿರ್ತೀರಾ, ಅಲ್ಲೇ ತೋರಿಸಿದೆ.
ತಡಿ. ಹಾಂ.
ಇವಾಗ ನಂದುಗೆ ತೋರಿಸ್ಬೇಕು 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 ಅಂತ ಹೇಳ್ಬಿಟ್ಟು ನಂದು ಲಚ್ಚುಗೆ ತೋರಿಸ್ತಾ ಇದ್ದೀನಿ. ಸೊ ಹೀಗಿದೆ ಗಾಯ್ಸ್, ನನ್ನ ಲೆಹೆಂಗಾ ಚೆನ್ನಾಗಿದೆ, ಇವಳ ಲೆಹೆಂಗಾ ಚೆನ್ನಾಗಿದೆಯಾ, ಅವಳದೇ ಚೆನ್ನಾಗಿದೆ ಅಂತ ಕಾಮೆಂಟ್ ಮಾಡಿ, ಇಲ್ಲಾಂದ್ರೆ ಅವಳು ನನ್ನನ್ನು ಸಾಯಿಸ್ಬಿಡ್ತಾಳೆ. ನನ್ ಚೆನ್ನಾಗಿದ್ರೆ ರೆಡ್ ಹ್ಯಾಟ್ ಕೊಡಿ, ಅಲ್ಲ ಪರ್ಪಲ್ ಹ್ಯಾಟ್ ಕೊಡಿ, ಲಚ್ಚು ಚೆನ್ನಾಗಿದ್ರೆ ಬ್ಲೂ ಹ್ಯಾಟ್ ಕೊಡಿ, ಓಕೆನಾ?
ಅಕ್ಕ ಚೆನ್ನಾಗಿದ್ರೆ ಏನು ಹೇಳ್ಬೇಡಿ, ನಾನು ಚೆನ್ನಾಗಿದ್ರೆ ಹಾಕೊಡಿ.
Okay guys, yes, this is our outfit, reception outfit.
ನೋಡಿ ಹಾಗೂ ಕಾಮೆಂಟ್ ಮಾಡಿ ಹೇಗಿದೆ ಅಂತ. ನನಗಂತೂ ಆ್ಯಕ್ಚುಲಿ ನಮ್ಮ ಮನೇಲಿ ಎಲ್ರಿಗೂ ತುಂಬ ಜಾಸ್ತಿ ಇಷ್ಟ ಆಯಿತು. ಇನ್ಫ್ಯಾಕ್ಟ್ ಡ್ಯಾಡಿ ಕೂಡ ಹೇಳ್ತಾಯಿದ್ರು ರಿಸೆಪ್ಷನ್ ದಿವಸ ಹಾಕ್ಕೊಂಡಿದ್ದು ನೋಡಿ, ಸ್ವಂತ ತೊಗೊಳಕ್ಕೆ ಹೇಳ್ಬಿಡಿ ಇದನ್ನ ಅಂತ ಹೇಳ್ಬಿಟ್ಟು. ಬಟ್ ಸ್ವಂತ ತೊಗೊಳಕ್ಕೆ ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ. ಆ್ಯಂಡ್ ನಾವು ಮತ್ತೆ ಮತ್ತೆ ಅದನ್ನು ಹಾಕ್ಕೊಳ್ಳೋಕೆ ಹೋಗೋದಿಲ್ಲ. ಸ್ಯಾರಿ ಅಂದರೆ ಯಾವಾಗಲೂ ಹಾಕ್ಕೊತಾನೆ ಇರ್ತೀವಿ, ಬಟ್ ಈ ಥರ ಲೆಹೆಂಗಾ ಅಂದರೆ ತುಂಬಾ ಒಂದು ಒಕೇಶನ್ ಅಥವಾ 2ರಿಂದ 3 ಒಕೇಶನ್ಗೆ ಹಾಕ್ಕೋಬೋದು ಅಷ್ಟೇ, ಅದಕ್ಕಿಂತ ಜಾಸ್ತಿ ಹಾಕ್ಕೊಳ್ಳೋಕ್ಕಾಗೋದಿಲ್ಲ. ಅದಕ್ಕೆ ರೆಂಟ್ ಮಾಡಿದ್ದು. ಸೊ ಎಸ್ ಗೈಸ್, ಇದಷ್ಟು ಬಂದು ಇವತ್ತಿನ ವ್ಲಾಗ್. I hope ನಿಮ್ಮೆಲ್ರಿಗೂ ಇವತ್ತಿನ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆದರೆ ಒಂದು ಪುಟ್ಟ ಲೈಕ್ ಮಾಡೋದನ್ನ ಮರಿಬೇಡಿ. ಇನ್ಫಾರ್ಮೇಟಿವ್ ಆಗಿದ್ದರೆ ಪ್ಲೀಸ್ ಒಂದು ಪುಟ್ಟ ಲೈಕ್ ಮಾಡಿ, ಹಾರ್ಟ್ ಕೊಡಿ. ಆ್ಯಂಡ್ ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಸೊ ಮುಂದಿನ ವ್ಲಾಗಲ್ಲಿ ಬಂದು ಮೆಹಂದಿ ಶಾಸ್ತ್ರ. ಸೊ ಮೆಹಂದಿ ಶಾಸ್ತ್ರದ ವ್ಲಾಗೋಸ್ಕರ ವೇಟ್ ಮಾಡ್ತಾಯಿರಿ. ಬಾಯ್, ಟೇಕ್ ಕೇರ್ ಹಾಗೂ ಪಾಸಿಟಿವ್ ಆಗಿ.